Kumta ತಾಲೂಕಿನ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ ಗೋರೆಯ ಕೆನರಾ ಎಕ್ಸಲೆನ್ಸ್ ಪದವಿ ಪೂರ್ವ ಕಾಲೇಜಿನಲ್ಲಿ ಆಯೋಜಿಸಿದ್ದ ಪ್ರಗತಿಪಥ ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಬಿಎಲ್ ಸಂತೋಷ್ ಉದ್ಘಾಟಿಸಿದರು.
ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಬಿಎಲ್ ಸಂತೋಷ್ ತಮ್ಮ ಕಾಲೇಜಿನ ದಿನಗಳ ನೆನಪುಗಳನ್ನು ಮೆಲುಕು ಹಾಕುತ್ತಾ ಜಗತ್ತಿನಲ್ಲಿ denizen, citizen, son and daughters of the soil ಎಂಬಂತಹ ಮೂರು ರೀತಿಯ ಜನರು ಇರುತ್ತಾರೆ. ಬುದ್ಧಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ, ಧರ್ಮಂ ಶರಣಂ ಗಚ್ಚಾಮಿ ಎಂದು ಬುದ್ಧನೂ ಕೂಡ ತನ್ನ ಬೌದ್ಧ ಧರ್ಮದಲ್ಲಿ ಇದನ್ನೇ ಹೇಳಿದ್ದಾನೆ. ಈ ವಿಚಾರದ ಕುರಿತು ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದರು.
ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು. ಕೈ ಹಿಡಿದು ನಾವಾಡೋ ಪದ ಪಥದಲ್ಲೂ ಸಂಚರಿಸು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು.
ಭಾರತ ಅತ್ಯಂತ ಪ್ರಾಚೀನ ದೇಶ. ಎಂಟು ಸಾವಿರ ವರ್ಷಗಳ ಲಿಖಿತ ಇತಿಹಾಸ ಹೊಂದಿದ ಕಾಶಿ ಅತ್ಯಂತ ಪ್ರಾಚೀನ ನಗರ. ಶ್ರೀರಾಮಚಂದ್ರನನ್ನ ಮರ್ಯಾದ ಪುರುಷೋತ್ತಮನೆಂದು ಕರೆಯುವುದು ಯಾಕೆ ಎಂಬುದನ್ನು ವಿದ್ಯಾರ್ಥಿಗಳ ಮನಮುಟ್ಟುವಂತೆ ತಿಳಿಸಿದರು. ವಿದ್ಯಾರ್ಥಿಗಳು ನಡವಳಿಕೆಯ ಗಡಿಯನ್ನು ದಾಟಬಾರದು. ಭಯ ಮತ್ತು ಗೌರವಕ್ಕಿರುವ ವ್ಯತ್ಯಾಸವೇನು? ಕೇವಲ ನಮಗಾಗಿ ಬದುಕದೆ ದೇಶಕ್ಕಾಗಿ ಬದುಕಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ಒಳ್ಳೆಯ ಸಂಸ್ಕಾರವನ್ನು ಬೆಳೆಸಿಕೊಂಡು ಒಳ್ಳೆಯ ಮನುಷ್ಯನಾಗಬೇಕು ಎಂದು ಹೇಳಿದ್ರು. ಉದ್ದಾಲಕ ಹಾಗೂ ಭಕ್ತ ಪ್ರಹ್ಲಾದನ ಕಥೆಯನ್ನು ವಿವರಿಸುತ್ತಾ ಯಾವ ರೀತಿಯ ನಡವಳಿಕೆಯನ್ನ ಬೆಳೆಸಿಕೊಳ್ಳಬೇಕು, ತಾಯಿಯ ಮಹತ್ವವೇನು ಎಂಬುದನ್ನು ತಿಳಿಸಿದರು.
ಆರಂಭದಲ್ಲಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ತಮ್ಮ ಪ್ರತಿಭೆಯ ಕಾರಣಕ್ಕೆ ಪುರಸ್ಕೃತಗೊಂಡಿರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಎಲ್ಲ ವಿದ್ಯಾರ್ಥಿಗಳಿಗೂ ನಾನು ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಅಂತ ನಾನು ಬಯಸ್ತೀನಿ ಒಂದ್ಸರಿ.
ಅದರ ಜೊತೆಗೆ ಹೊಸತಾಗಿ ಈ ಶಾಲೆಗೆ, ಈ ಕಾಲೇಜಿಗೆ ಸೇರ್ಪಡೆ ಆಗಿರ್ತಕ್ಕಂಥ ಐದನೇ ದಿನ ಇವತ್ತಿನ್ನು, ಆರನೇ ದಿನ ಇವತ್ತು, ಆರನೇ ತಾರೀಕು, ಒಂದನೇ ತಾರೀಕೆ ಕಾಲೇಜ್ ಸ್ಟಾರ್ಟ್ ಆಗಿದ್ದರೆ ಆರನೇ ತಾರೀಕು, ಆರನೇ ದಿನ ಇವತ್ತು. ಮಧ್ಯದಲ್ಲಿ ಭಾನುವಾರ ಬಂದಿದ್ದರಿಂದ ಬಹುಶಃ ಮೂರನೇದೋ ನಾಲ್ಕನೇ ದಿನ ಕಾಲೇಜ್ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಹೊಸತಾಗಿ ಕಾಲೇಜ್ ಅನ್ನೋದೊಂದು ಬೇರೆಯೇ. ಅದು ಹತ್ತು ವರ್ಷ ಸ್ಕೂಲ್ಗೆ ಹೋಗ್ತಾ ಇದ್ದೆ, ಈಗ ಎಲ್ಲಿಗೆ ಹೋಗ್ತಾ ಇದೀಯಾ ಅಂದರೆ ಈಗ ಕಾಲೇಜ್ಗೆ ಹೋಗ್ತಾ ಇದ್ದೀನಿ ಅಂತ. ಅದು ಏನು ಅಂತ ಗೊತ್ತಿಲ್ಲದಿದ್ದರೂ ಅದೊಂದು ಗ್ಲಾಮರಸ್ ಆಗಿರ್ತಕ್ಕಂಥ ಶಬ್ದ ಕಾಲೇಜು ಅಂತ. ಇತ್ತೀಚೆಗೆ ಸರ್ಕಾರ, ಆಡಳಿತ ಮಂಡಳಿ, ಶಿಕ್ಷಕರ ಕಾರಣಕ್ಕೆ ಯೂನಿಫಾರ್ಮ್ ಇದೆ. ಆದರೆ ನಾವು ಸ್ವಲ್ಪ ಅದೃಷ್ಟವಂತ ಕಾಲದವರು. ಕಾಲೇಜ್ಗೆ ಹೋಗೋದು ಅಂದರೆ ನಮಗೆ ಮೊಟ್ಟ ಮೊದಲನೇದು ಅಂದರೆ ಯೂನಿಫಾರ್ಮ್ ಇಲ್ಲ ಅಂತ. ಎರಡನೇದು ನನ್ನ ಕಾಲದಲ್ಲಿ ನಾನು ಹೇಳೋದು ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕು, ಎಂಬತ್ತೈದು, ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಆದಮೇಲೆ ಎಂಬತ್ತೈದು, ಎಂಬತ್ತಾರು ಆ ಕಾಲದಲ್ಲಿ. ನನ್ನ ಕಾಲದ ಹುಡುಗರಿಗೆ ಪಿ ಯು ಕಾಲೇ ಹೈಸ್ಕೂಲ್ನಿಂದ ಕಾಲೇಜು ಅಂತ ಹೇಳಿದ್ರೆ ನಿಕ್ಕರ್ನಿಂದ ಪ್ಯಾಂಟಿಗೆ ಗ್ರ್ಯಾಜುಯೇಷನ್ ನಮ್ಮದು ಅದನ್ನ. ಹಾಗೆ ಹೆಣ್ಮಕ್ಳಿಗೂ ಸ್ಕರ್ಟೋ ಫ್ರಾಕಿಂದ ಅವ್ರಿಗೂ ಕೂಡ ಕುರ್ತಾ ಪೈಜಾಮಕ್ಕೋ ಅಥವಾ ಇನ್ಯಾವುದಕ್ಕೋ ಒಂದಕ್ಕೆ ಅವ್ರಿಗೂ ಗ್ರ್ಯಾಜುಯೇಷನ್. ಹೀಗೆ ಕಾಲೇಜ್ ಅನ್ನೋದು ವಿದ್ಯಾರ್ಥಿ ಜೀವನದ ಅತ್ಯಂತ ಗ್ಲಾಮರಸ್ ಆಗಿರ್ತಕ್ಕಂಥ ಒಂದು ಸ್ಥಿತ್ಯಂತರ ನಮ್ಮದು. ಹೈಸ್ಕೂಲ್ನಿಂದ ಹತ್ತು ವರ್ಷ ಸ್ಕೂಲ್ಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದವರು ಇನ್ನು ಸ್ಕೂಲ್ಗೆ ಹೋಗ್ತಾ ಇದ್ದೀವಿ ಅಂತ ಹೇಳುವಂಥ ಸಮಸ್ಯೆನೂ ಇಲ್ಲ, ಭಾಗ್ಯನೂ ಇಲ್ಲ. ಕಾಲೇಜ್ಗೆ ಹೋಗ್ತಾ ಇದ್ದೀವಿ ಅಂತಕ್ಕಂಥ ಹೆಚ್ಚುಗಾರಿಕೆ ನಮ್ಮ ಹತ್ರ ಇದ್ದೇ ಇರುತ್ತೆ ಅಂತಲೇ. ಹೀಗೆ ಎಲ್ಲರೂ ಕೂಡ ನೀವು ಇತ್ತೀಚೆಗೆ ಸೇರಿರ್ತಕ್ಕಂಥವ್ರು ಮತ್ತು ಹೋದ ವರ್ಷ ಸೇರಿರ್ತಕ್ಕಂಥವ್ರು ಕಾಲೇಜ್ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು, ಪುರಸ್ಕೃತರಾಗಿರ್ತಕ್ಕಂಥವ್ರಿಗೂ ಪುರಸ್ಕೃತರಾಗುವಂಥ ನಿಟ್ಟಿನಲ್ಲಿ ನಡೀತಾ ಇರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ನಾನು ಹೃದಯದಿಂದ ಶುಭ ಹಾರೈಕೆಗಳನ್ನ ಸಲ್ಲಿಸ್ತಾ, ನನಗೆ ಒತ್ತಾಯ ಮಾಡಿ ಡಾಕ್ಟರ್ ಜಿ ಜಿ ಹೆಗಡೆ ಅವರು ಪದೇ ಪದೇ ಕರೆದಿದ್ದಾರೆ. ಹಾಗೆ ಅವರ ಒತ್ತಾಯದ ಆಗ್ರಹಕ್ಕೆ ನಾನು ಇಲ್ಲಿ ಬಂದಿದ್ದೀನಿ. ನಾನು ನಿಮ್ಮ ಎದುರಿಗೆ ನಿಂತ್ಕೊಳ್ಳೋಕ್ಕೆ ತುಂಬ ಯೋಗ್ಯ ಅಂತ ನಾನೇನು ಅಂದ್ಕೊಂಡಿಲ್ಲ. ನಾನು ಮಾಡ್ತಾ ಇರೋ ಕೆಲಸ ಬೇರೆ, ನಿಮ್ಮ ಎದುರಿಗಿರ್ತಕ್ಕಂಥ ಗುರಿ ಸ್ವಲ್ಪ ಮಟ್ಟಿಗೆ ಬೇರೆ, ಪೂರ್ತಿ ಬೇರೆ ಅಲ್ದಿದ್ರು ಸ್ವಲ್ಪ ಮಟ್ಟಿಗೆ ಬೇರೆ. ಆದರೂ ಅವರ ಆಗ್ರಹಕ್ಕೆ ಮಣಿದು ನಾನು ನನ್ನ ಪ್ರವಾಸದ ಮಧ್ಯದಲ್ಲಿ ಇಲ್ಲಿ ಬರುವಂಥ ಕೆಲಸ ಮಾಡಿದ್ದೀನಿ. ಒಂದಷ್ಟು ಹೊತ್ತು ನಿಮ್ಮ ಜೊತೆ ಸಂವಾದ ನಡೆಸುವಂಥ ಪ್ರಯತ್ನ ಮಾಡ್ತೀನಿ. ನಾನು ಕೇಳಿದೆ ಜಿ ಜಿ ಹೆಗಡೆ ಅವ್ರ ಹತ್ರ, ದಿನ ಕಾಲೇಜ್ ಎಷ್ಟೊತ್ತಿಗೆ ಮುಗಿಯುತ್ತೆ ಅಂತ. ಬಾಯಲ್ಲಿ ಮಧ್ಯೆ ಮಧ್ಯದಲ್ಲಿ ಸ್ಕೂಲ್ ಅಂತ ಬಂದ್ಬಿಡುತ್ತೆ, ಬೈಕೊಳಕ್ಕೆ ಹೋಗಬೇಡಿ ಅಂತಲೇ. ಯಾಕಂದರೆ ಸ್ಕೂಲ್ಗಳಿಗೆ ಜಾಸ್ತಿ ಹೋಗೋದು ನಾನು ಈ ಜವಾಬ್ದಾರಿಯಲ್ಲೂ ಕೂಡ, ಕಾಲೇಜ್ಗೆ ಹೋಗೋದು ಕಡಿಮೆ. ಹಾಗೆ ಜಿ ಜಿ ಹೆಗಡೆ ಅವ್ರ ಹತ್ರ ಕೇಳಿದೆ ಕಾಲೇಜ್ ಎಷ್ಟೊತ್ತಿಗೆ ಮುಗಿಯುತ್ತೆ ಅಂತ. ನಾಲ್ಕು ಗಂಟೆಗೆ ಮುಗಿಯುತ್ತೆ ಅಂತ ಹೇಳಿದ್ರು. ಇವತ್ತೊಂದು ಮೂವತ್ತು ನಿಮಿಷ ಎಕ್ಸ್ಟ್ರಾ ಕೂತ್ಕೋಬೇಕಾಗತ್ತೆ ನೀವು. ಹಾಗೆ ಎನ್ ಸಿ ಸಿ ನಾನು ಎಂಟನೇ ಕ್ಲಾಸಿಂದ ಸೆಕೆಂಡ್ ಪಿ ಯು ಸಿವರೆಗೆ, ಫಸ್ಟ್ ಪಿ ಯು ಸಿವರೆಗೆ ನಾನು N C C, second P U C ನಾನು ಬೇರೆ ಊರಿನಲ್ಲಿ ಕಾಲೇಜಿಗೆ ಬಂದಿದ್ದರಿಂದ ಅಲ್ಲಿ ನಾನು ಎನ್ ಸಿ ಸಿ ಕಲಿಯೋ ಸ್ಥಿತಿ ಇರಲಿಲ್ಲ. ಯಾಕಂದರೆ ಮನೆಯಿಂದ ಹೋಗೋದು ಬರೋದು ತುಂಬ ಸಮಸ್ಯೆ ಆಗ್ತಾಯಿತ್ತು. ನಿಜಕ್ಕೂ ಈಗಲೂ ಕೇಳಿದ್ರೆ ಆಗಲೂ ಕೇಳಿದ್ರೆ ಎನ್ ಸಿ ಸಿಗೆ ಯಾಕೆ ಹೋಗ್ತಿದ್ರಿ ಅಂತ ಕೇಳಿದ್ರೆ, ನಾಲ್ಕು ವಾರದ ಎನ್ ಸಿ ಸಿಯಲ್ಲಿ ಒಂದ್ಸಲಿ ಮಸಾಲೆ ದೋಸೆ ಸಿಗ್ತಿತ್ತು, ಅದಕ್ಕೋಸ್ಕರ ಫಸ್ಟ್ ಹೋಗ್ತಿದ್ದು. ಎರಡನೇದು ಉಪ್ಪಿಟ್ಟು ಕೇಸರಿ ಬಾತ್ ಸಿಗ್ತಿತ್ತು, ಅದು ಎರಡನೇ ಸಲ ಹೋಗ್ತಿದ್ದು. ಇನ್ನು ಎರಡು ದಿನ ಬೇರೆ ಏನಾದರೂ ಮೆನು ಇರ್ತಿತ್ತು, ಆ ಮೆನುಗೋಸ್ಕರ ಹೋಗ್ತಿದ್ದು. ಅದರ ಅತ್ಯಂತ ದೊಡ್ಡ ಎನ್ ಸಿ ಸಿಗೆ ಅಡ್ಮಿಷನ್ ಆಗಿದ್ದು ಯಾಕು ಅಂತ ಕೇಳಿದ್ರೆ, ತಿಂಗಳಲ್ಲಿ ಒಂದ್ಸಲಿ ಮಸಾಲೆ ದೋಸೆ ಸಿಗುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಆಮೇಲೆ ಅದರಲ್ಲಿ ಶೂಟಿಂಗ್ ಪ್ರಾರಂಭ ಆಯಿತು, ಮಸಾಲೆ ದೋಸೆ ಮರ್ತೋಯ್ತು.
ಆನಂತರ ಏರ್ವಿಂಗಿಗೆ ಬದಲಾವಣೆ ಮಾಡಿದೆ, ಗ್ಲೈಡಿಂಗಿಗೆ ಕರ್ಕೊಂಡು ಹೋಗೋಕೆ ಶುರು ಮಾಡಿದ್ರು, ಉಪ್ಪಿಟ್ಟು ಕೇಸರಿ ಬಾತ್ ಮರ್ತೋಯ್ತು. ಅದಾದಮೇಲೆ A A certificate, B certificate ಅಂತೇಳಿ ಬಿ ಸರ್ಟಿಫಿಕೇಟ್ವರೆಗೆ ಹೋದೆ, ಇನ್ನೆರಡು ವಾರ ತಿಂಡಿನೂ ಮರ್ತೋಯ್ತು. ಆದರೆ ಒಳಗೆ ಬರೋಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ಪ್ರಾಮಾಣಿಕವಾಗಿ ಹೇಳ್ತೀನಿ, ಮಸಾಲೆ ದೋಸೆನೇ. ಅದಾದಮೇಲೆ ಎನ್ ಸಿ ಸಿ ಅಂದರೆ ಏನು, ಯೂನಿಫಾರ್ಮ್ ಅಂದರೆ ಏನಿಲ್ಲ, ಪ ಒಳಗೆ ಬರೋಕ್ಕೆ ಕಾರಣ ಮಸಾಲೆ ದೋಸೆ. ಹಾಗೆ ನಿಮ್ಮದು ನಾಲ್ಕೂವರೆಗೆ ಒಂದು ಸ್ನ್ಯಾಕ್ಸ್ ಇದೆ. ಬಹುಶಃ ಆ ಸ್ನ್ಯಾಕ್ಸು ನನ್ನದೇ ಸ್ವಭಾವ ನಿಮ್ದು ಇದ್ದಿದ್ರು ದಿನದ ಅತ್ಯಂತ ಆಕರ್ಷಣೀಯವಾಗಿರ್ತಕ್ಕಂಥ ಸಮಯ ಅಂತ ಅಂದ್ಕೊಂಡಿದ್ದೀನಿ ಒಂದ್ಸಲಿ. ಆ ಸ್ನ್ಯಾಕ್ಸ್ ಸಮಯ ಕೂಡ ಅರ್ಧ ಗಂಟೆ ಲೇಟ್ ಆಗುತ್ತೆ, ಅಷ್ಟರ ಮಟ್ಟಿಗೆ ನೀವು ತಡ್ಕೊಳ್ಬೇಕು ಇವತ್ತು, ಅಷ್ಟರ ಮಟ್ಟಿಗೆ ಕ್ಷಮಿಸ್ಲೂಬೇಕು ನನ್ನನ್ನು. ಅದ್ರ ಮಧ್ಯದಲ್ಲಿ ನಾನು ತೂರ್ಕೊಂಡಿದ್ದೀನಿ, ಕಾಲೇಜ್ ಬಿಡೋ ಸಮಯ ಮತ್ತು ನಿಮ್ಮ ಸ್ನ್ಯಾಕ್ಸ್ನ ಸಮಯ, ಇದರ ಮಧ್ಯದಲ್ಲಿ ನಾನು ತೂರ್ಕೊಳ್ಳೋವಂಥ ಪ್ರಯತ್ನ ಮಾಡಿದ್ದೀನಿ. ಆದರೆ ತುಂಬ ಡಿಸ್ಟರ್ಬ್ ಮಾಡಲ್ಲ, ಅದನ್ನು ಸ್ವಲ್ಪ ಡಿಸ್ಟರ್ಬ್ ಮಾಡುವಂಥ ಕೆಲಸ ಮಾತ್ರ ಮಾಡ್ತೀನಿ ಅಂತಾರೆ.
ಈ ವೇಳೆ ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಸಿಇಟಿ, ನೀಟ್, ಜೆಇಇ ಮುಂತಾದ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅಗ್ರ ಶ್ರೇಯಾಂಕ ಗಳಿಸಿದ ವಿದ್ಯಾರ್ಥಿಗಳನ್ನು ಪುರಸ್ಕರಿಸಲಾಯಿತು. ಕೆನರಾ ಎಕ್ಸಲೆನ್ಸ್ ಪಿಯು ಕಾಲೇಜಿನ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಜಿಜಿ ಹೆಗಡೆ ಪ್ರಾಸ್ತಾವಿಕವಾಗಿ ಮಾತನಾಡಿ, ನಾನು ವೈದ್ಯಕೀಯ ಪದವಿಯನ್ನು ಪಡೆದ ನಂತರ ನನ್ನ ತಂದೆಯ ಕನಸನ್ನು ನನಸಾಗಿಸುವ ಉದ್ದೇಶದಿಂದ ಹುಟ್ಟೂರನ್ನೇ ನನ್ನ ಕರ್ಮಭೂಮಿಯನ್ನಾಗಿ ಆಯ್ಕೆ ಮಾಡಿಕೊಂಡು ಕಳೆದ ಮೂವತ್ತೊಂದು ವರ್ಷಗಳಿಂದ ಕುಮಟಾದಲ್ಲಿ ವೈದ್ಯಕೀಯ ಸೇವೆಯನ್ನು ಮಾಡುತ್ತಾ ಬಂದಿದ್ದೇನೆ. ಮೊದಲು ವೈದ್ಯಕೀಯ ಕಾಲೇಜನ್ನು ತೆರೆಯುವ ಕನಸು ಕಂಡಿದ್ದೆ, ಆದರೆ ಅದು ಕಾರಣಾಂತರದಿಂದ ಸಾಧ್ಯವಾಗಲಿಲ್ಲ. ನಂತರ ಪದವಿ ಪೂರ್ವ ಕಾಲೇಜನ್ನು ಆರಂಭಿಸುವ ಮನಸ್ಸು ಮಾಡಿ ಎರಡು ಸಾವಿರದ ಇಪ್ಪತ್ತರಲ್ಲಿ ದತ್ತ ಜಯಂತಿಯ ಪುಣ್ಯ ದಿವಸದಂದು ಕಾಲೇಜಿನ ಶಂಕುಸ್ಥಾಪನೆಯನ್ನು ಮಾಡಿದ ಕೆಲ ದಿನದಲ್ಲಿಯೇ ಮಹಾಮಾರಿ ಕೊರೋನಾ ಸಾಂಕ್ರಾಮಿಕ ರೋಗ ಜಗತ್ತನ್ನೇ ಆವರಿಸಿ ತತ್ತರಿಸಿತು. ಆ ಸಂದರ್ಭದಲ್ಲಿ ಒಮ್ಮೆ ವಿಚಲಿತನಾದೆ. ಆದರೆ ದೀವ್ಗಿಯ ಶ್ರೀರಾಮಾನಂದ ಅವಧೂತರ ಆಶೀರ್ವಾದದಿಂದ ಎರಡು ಸಾವಿರದ ಇಪ್ಪತ್ತೊಂದರ ದತ್ತ ಜಯಂತಿಯಂದು ಕಾಲೇಜಿನ ಕಟ್ಟಡ ಉದ್ಘಾಟನೆಗೊಂಡಿತು. ಒಂದೇ ವರ್ಷದಲ್ಲಿ ಕಟ್ಟಡದ ಕಾರ್ಯ ಮುಗಿಯಿತು. ಇದೆಲ್ಲ ದೇವರ ಕೃಪಾಶೀರ್ವಾದದಿಂದ, ಇದರಲ್ಲಿ ನನ್ನ ಹೆಚ್ಚುಗಾರಿಕೆ ಏನಿಲ್ಲ ಎಂದು ಹೇಳಿದರು.
ತಂದೆ ತಾಯಿಗಳ ಮೇಲಿನ ಅಪಾರವಾದಂಥ ಶ್ರದ್ಧೆ ಮತ್ತು ಪ್ರೀತಿಯಿಂದ ನಾನು ಕುಮಟಾಕ್ಕೆ ಬಂದೆ, ನನ್ನ ಮರಳಿ ನನ್ನ ಭೂಮಿಗೆ ಬಂದೆ. ನಾವು ನಮ್ಮ ಸ್ನೇಹಿತರಂಥ ಡಾಕ್ಟರ್ ಸತೀಶ್ ಪ್ರಭು, ಡಾಕ್ಟರ್ ಸಚಿನ್ ನಾಯ್ಕರು, ಇನ್ನೂ ಅನೇಕರು ಕೇಳಿ ನಾವೊಂದು ಕೆನರಾ ಹೆಲ್ತ್ ಕೇರ್ ಸೆಂಟರ್ ಹೇಳುವಂಥ ಒಂದು ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಮಾಡಿದ್ವಿ. ಅದರದ್ದೇನೋ ದೇವ್ರ ಇಚ್ಛೆ ಬೇರೆ ಇತ್ತು. ಆ ಸಮಯದಲ್ಲಿ ಅನೇಕ ತೊಂದರೆಗಳು ಬಂತು. ಬಹುಶಃ ನಮ್ಮ ದಿನಕರ್ ಶೆಟ್ಟರಿಗೆ, ಶಾಸಕರಿಗೆ ಗೊತ್ತಿದೆ.
ನಮ್ಮ ತಂದೆಯವರು ದೇಹವನ್ನು ತ್ಯಾಗ ಮಾಡಿದರು. ಆದರೆ ಅವರ ಕನಸನ್ನು ನನಸನ್ನಾಗಿ ಮಾಡೋದಕ್ಕೋಸ್ಕರ ನಾವೊಂದು ಅವರ ಹೆಸರಲ್ಲಿ Shri G N Hegde trust ಅಂತ ಮಾಡಿಕೊಂಡು ಆರೋಗ್ಯ, ಶಿಕ್ಷಣ, ಧಾರ್ಮಿಕ ಹಾಗೂ ಸಾಮಾಜಿಕ ಕ್ಷೇತ್ರದಲ್ಲಿ ನಮ್ಮಿಂದ ಏನು ಕೊಡೋಕ್ಕಾಗುತ್ತೋ ಅದನ್ನು ಕೊಡೋಕ್ಕೆ ಅನೇಕ ಕೆಲಸಗಳನ್ನು ಮಾಡಿದ್ದೇವೆ. ಇದು ಇತಿಹಾಸ. ನನಗೆ ಇಲ್ಲಿ ಬರುವಾಗ ಬಹಳ ದೊಡ್ಡ ಒಂದು ಕನಸಿತ್ತು. ನಾವು ಬರೀ ಆಸ್ಪತ್ರೆ ಮಾಡೋದಲ್ಲ, ಮೆಡಿಕಲ್ ಕಾಲೇಜನ್ನು ಮಾಡಬೇಕು. ಯಾಕೆಂದರೆ ಪಕ್ಕದ ಮಂಗಳೂರಿನಲ್ಲಿ ನಿಮಗೆಲ್ಲ ಗೊತ್ತು, ಒಂದು ಐದು ಕಿಲೋಮೀಟರ್ ರೇಡಿಯಸ್ ಒಳಗೆ ಆರು ಮೆಡಿಕಲ್ ಕಾಲೇಜ್ ಇದೆ. ನಮ್ಮ ಉತ್ತರ ಕನ್ನಡ ಜಿಲ್ಲೆ, ನಾನು ಯಾವತ್ತೂ ಹೇಳ್ತೇನೆ, ಜನರು ತುಂಬ ಒಳ್ಳೆಯವರು, ಪ್ರಕೃತಿ ತುಂಬ ಒಳ್ಳೆಯದು, ಇಲ್ಲಿ ಎಲ್ಲವೂ ಒಳ್ಳೆಯದಿದೆ. ಆದರೆ ಆರೋಗ್ಯ ಮತ್ತು ಶಿಕ್ಷಣಕ್ಕೆ ನಾವು ಪಕ್ಕದ ಜಿಲ್ಲೆಯಾದಂಥ ಉಡುಪಿ ಮತ್ತು ದಕ್ಷಿಣ ಕನ್ನಡದ ಮೇಲೋ ಅಥವಾ ಹುಬ್ಬಳ್ಳಿಯ ಮೇಲೋ ನಾವು ಅವಲಂಬಿತರಾಗಿದ್ದೇವೆ. ಆ ನಿಟ್ಟಿನಲ್ಲಿ ಮೆಡಿಕಲ್ ಕಾಲೇಜ್ ಮಾಡೋಕ್ಕಾಗತ್ತೋ ಇಲ್ಲ ಗೊತ್ತಿಲ್ಲ, ಒಂದು ವಿದ್ಯಾಸಂಸ್ಥೆಯನ್ನು ಮಾಡಬೇಕು ಅನ್ನುವಂಥ ಕನಸು ನಮಗೆ. ಹದಿನೆಂಟು ವರ್ಷದ ಹಿಂದೆ ಇದೇ ಜಾಗದಲ್ಲಿ ಶಿಲಾನ್ಯಾಸ ಮಾಡಿದ್ವಿ, ಆದರೆ ನಿಂತೋಯ್ತದು. ಈ ಘೋರ ಅರೆ, ಘೋರ ಹೇಳುವಂಥದ್ದಕ್ಕೆ ಘೋರ ಅರೆ. ಆದರೆ ಒಳಗಡೆ ಆ ಮನಸ್ಸೇನಿತ್ತಪ್ಪ ಅಂದರೆ, ನಾವು ಏನನ್ನಾದರೂ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಮಾಡಬೇಕು. ನಮ್ಮಲ್ಲಿ ಅನೇಕ ಪ್ರತಿಭೆಗಳು ಲಕ್ಷಾಂತರ ರೂಪಾಯಿಯನ್ನು ಕೊಟ್ಟು ಬೇರೆ ಬೇರೆ ಕಾಲೇಜು, ನನ್ನ ಹೆಸರನ್ನು ಹೇಳಕ್ಕೆ ಹೋಗೋದಿಲ್ಲ, ಅಲ್ಲಿ ಹೋಗ್ತಾರೆ ಬ್ರ್ಯಾಂಡಿಂಗ್ ಇರುವಂಥ ಕಾಲೇಜಿಗೆ. ಅಲ್ಲಿ ಡಾಕ್ಟರ್ಗಳಾಗ್ತಾರೆ, ಇಂಜಿನಿಯರ್ಗಳಾಗ್ತಾರೆ, ಚಾರ್ಟರ್ಡ್ ಅಕೌಂಟೆಂಟ್ ಆಗ್ತಾರೆ, ಮುಂದೆ ವಿಜ್ಞಾನಿಗಳಾಗ್ತಾರೆ. ನಮ್ಮ ಜಿಲ್ಲೆಯಲ್ಲೂ ಯಾಕೆ ಮಾಡಬಾರ್ದು ಹೇಳುವಂಥ ಒಂದು ಕನಸಿನೊಂದಿಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ದತ್ತ ಜಯಂತಿಯಂದು ಇಲ್ಲಿ ನಾವೊಂದು ಶಿಲಾನ್ಯಾಸ ಮಾಡಿದ್ವು. ಆವಾಗಲೂ ಕೂಡ ಸು ರಾಮಣ್ಣವರು ಮತ್ತು ರಾಮಾನಂದರು. ಆದರೆ ವಿಧಿಯ ಇಚ್ಛೆ ಹೇಗಿತ್ತು ಅಂದರೆ, ನಾವು ಶಿಲಾನ್ಯಾಸ ಮಾಡಿದ ಒಂದು ತಿಂಗಳೊಳಗೆ ಕೊರೋನಾ ಪ್ರಾರಂಭ ಆಗ್ಬಿಡ್ತು. ನಂಗೆ ತುಂಬ ಭಯ ಆಯಿತು, ಏನು ಮಾಡೋದಪ್ಪ, ಕೊರೋನಾದಲ್ಲಿ ಕೆಲಸಗಾರನೆಲ್ಲ ತರಿಸ್ಬೇಕಲ್ಲ ಇಲ್ಲಿ. ಮತ್ತೆ ಪುನಃ ಗುರುಗಳಿಗೆ ಹೇಳಿದೆ, ರಾಮಾನಂದರಿಗೆ, ಗುರುಗಳೇ ನೀವೇ ಕೈ ಹಿಡಿದು ನಡೆಸಬೇಕು ಅಂತ. ಆದರೆ ಪ್ರಕೃತಿಯ ಮತ್ತು ದೈವಿಕ ಕೃಪೆ ಹೇಗಿರುತ್ತೆ ಅಂದರೆ, ಜಿ ಒಂದೇ ವರ್ಷ ಮುಂದಿನ ದತ್ತ ಜಯಂತಿಗೆ ಇದು ಬಿಲ್ಡಿಂಗ್ ಉದ್ಘಾಟನೆ ಆಯಿತು. ಅದೇ ಸು ರಾಮಣ್ಣವರು ಮತ್ತು ರಾಮಾನಂದರು ಇದನ್ನು ಉದ್ಘಾಟನೆ ಮಾಡಿದರು. ಮತ್ತು ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ನಮ್ಮ ಕಾಲೇಜು ಪ್ರಾರಂಭವಾಯಿತು. ಕೇವಲ ಹತ್ತೊಂಬತ್ತು ವಿದ್ಯಾರ್ಥಿಗಳಿಂದ ಪ್ರಾರಂಭವಾದಂಥ ಈ ಕಾಲೇಜು, ಸೈನ್ಸಿಗೆ ಹತ್ತು ವಿದ್ಯಾರ್ಥಿಗಳು, ಒಂಬತ್ತು ಕಾಮರ್ಸಿಗೆ. ಅದರಲ್ಲಿ ಬಹಳ ಜನರಿಗೆ ಆ ಕಾಲದಲ್ಲಿ ನಾನು ಮನೆ ಮನೆಗೆ ಹೋಗಿ ಭಿಕ್ಷೆ ಬೇಡ್ದಂಗೆ ಕೇಳಿದೆ, ನಿಮ್ಮ ಮಕ್ಕಳನ್ನ ನಮ್ಮ ಕಾಲೇಜಿಗೆ ಕಳಿಸ್ರಿ ಅಂತ. ಅವ್ರಿಗೆ ಒಂದು ನಂಬಿಕೆ ಇತ್ತು, ನಮ್ಮ ಡಾಕ್ಟ್ರು ನಮ್ಮ ಮಕ್ಕಳನ್ನೆಲ್ಲ ಆಸ್ಪತ್ರೆಯಲ್ಲಿ ಹೆರಿಗೆ ಹುಟ್ಟಿಸಿದ್ದಾರೆ, ಹಿಂಗಾಗಿ ಇಲ್ಲಿ ಕಳಿಸೋಣ ಅಂತ ಕಳಿಸಿದ್ರು. ದೇವನಹಳ್ಳಿಯಿಂದ ಎರಡು ಮರಾಠಿ ಸಮಾಜದ ಹುಡುಗಿಯರನ್ನು ನಾವು ಒತ್ತಾಯಪೂರ್ವಕವಾಗಿ ತಂದಿದ್ದೇವೆ. ಮತ್ತು ಇವತ್ತು ಬಹಳ ಒಳ್ಳೆಯ ಕಲಿತಾ ಇದ್ದಾರೆ, ಇಂಜಿನಿಯರಿಂಗ್ ವಿಭಾಗದಲ್ಲಿ ಓದ್ತಾ ಇದ್ದಾರೆ ಬೆಂಗಳೂರಿನಲ್ಲಿ.
ಕಾರ್ಯಕ್ರಮದ ಘನ ಅಧ್ಯಕ್ಷತೆ ವಹಿಸಿದ್ದ ಶಾಸಕ ದಿನಕರ್ ಶೆಟ್ಟಿಯವರು ಮಾತನಾಡಿ, ಗೋರೆಯಂತಹ ಕುಗ್ರಾಮದಲ್ಲಿ ಡಾಕ್ಟರ್ ಜಿಜಿ ಹೆಗಡೆ ಅವರು ಕಾಲೇಜನ್ನು ನಿರ್ಮಾಣ ಮಾಡಿ ಅದರಲ್ಲೂ ಪ್ರತಿಭಾವಂತ ಮತ್ತು ಸಂಸ್ಕಾರವಂತ ವಿದ್ಯಾರ್ಥಿಗಳನ್ನು ಸಮಾಜಕ್ಕೆ ಕೊಡುಗೆಯಾಗಿ ನೀಡುತ್ತಿದ್ದಾರೆ. ನನ್ನ ಕ್ಷೇತ್ರದಲ್ಲಿ ಇಂತಹ ಕಾಲೇಜು ಇರುವುದು ನನಗೆ ಹೆಮ್ಮೆಯ ಸಂಗತಿಯಾಗಿದೆ. ಏಕಮೇವ ಅದ್ವಿತೀಯ ಎಂಬಂತೆ ಒಬ್ಬರೇ ವ್ಯಕ್ತಿ ಸಾರಥಿಯಾಗಿ ಕೆನರಾ ಎಕ್ಸಲೆನ್ಸ್ ಕಾಲೇಜನ್ನು ಮುನ್ನಡೆಸುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಡಾಕ್ಟರ್ ಹೆಗಡೆ ಅವರಿಗೆ ತಾನು ಸಂಪೂರ್ಣವಾದ ಸಹಕಾರವನ್ನು ನೀಡುವುದಾಗಿ ಭರವಸೆಯನ್ನು ನೀಡಿದರು.
ಈ ರೀತಿಯ ಒಂದು ಕಾಲೇಜು ನಿರ್ಮಾಣ ಮಾಡಬೇಕು ಎನ್ನುವಂಥ ಒಂದು ಕನಸು ನನ್ನಲ್ಲಿತ್ತು. ಆದರೆ ಜನ ನನಗೆ ದಾರಿ ಬೇರೆ ಕಡೆನೇ ತೋರಿಸಿದರು, ಶಾಸಕನಾಗಿ ಮಾಡಿದರು. ಹೀಗಾಗಿ ಈ ಒಂದು ಕಾಲೇಜನ್ನು ಮಾಡಲಿಕ್ಕೆ ನನ್ನಿಂದ ಸಾಧ್ಯ ಆಗಲಿಲ್ಲ. ಆ ನಿಟ್ಟಿನಲ್ಲಿ ಡಾಕ್ಟರ್ ಜಿ ಜಿ ಹೆಗಡೆಯವರು ಬಹಳಷ್ಟು ಪ್ರಯತ್ನಗಳನ್ನು ಮಾಡಿ ಗೋರೆ ಅಂತ ಒಂದು ಕುಗ್ರಾಮ ಇದು, ಇಲ್ಲಿ ಇಂಥ ಒಂದು ಕಾಲೇಜಿನ ಕಾಲೇಜಿನ ಕಟ್ಟಡವನ್ನು ಕಟ್ಟಿಸಿ ಇಡೀ ನಮ್ಮ ತಾಲೂಕಿಗೆ ಒಂದು ಗೌರವವನ್ನು ತಂದುಕೊಟ್ಟಂಥವ್ರು ಡಾಕ್ಟರ್ ಜಿ ಜಿ ಹೆಗಡೆಯವರು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅದರ ಜೊತೆಗೆ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಪಕ್ಷದ ನಾಯಕರು, ಹಿರಿಯರು ಆದಂಥ ಸನ್ಮಾನ್ಯ ಶ್ರೀ ಬಿ ಎಲ್ ಸಂತೋಷಿಯವರು ಬಂದು ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಕ್ಕಾಗಿ ಅವರಿಗೆ ಒಂದು ನನ್ನ ಕ್ಷೇತ್ರದ ಜನತೆಯ ಪರವಾಗಿ ಅವರಿಗೊಂದು ಅಭಿನಂದನೆಗಳನ್ನು ನಾನು ಹೇಳಲೇಬೇಕಾಗ್ತದೆ ಅನ್ನುವಂಥದ್ದನ್ನು. ಡಾಕ್ಟರ್ ಜಿ ಜಿ ಹೆಗಡೆಯವರು ಸಾಕಷ್ಟು ಪ್ರಯತ್ನಗಳನ್ನು ಮಾಡಿ ಈ ಒಂದು ಕಾಲೇಜನ್ನು ನಿರ್ಮಾಣ ಮಾಡಿದ್ದಾರೆ. ಬಹುಶಃ ಡಾಕ್ಟರ್ ಜಿ ಜಿ ಹೆಗಡೆ ಅವರಿಗೆ ನಮ್ಮ ಊರಿನವರೆಲ್ಲ ಸ್ವಲ್ಪ ಸಾಥ್ ಕೊಟ್ಟಿದ್ರೆ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಕಾಲೇಜು ನಿರ್ಮಾಣ ಆಗ್ತಿತ್ತೋ ಏನೋ ಅಂತ ನನಗನ್ನಿಸ್ತಾ ಇದೆ. ಅವ್ರದ್ದು ಒನ್ ಮ್ಯಾನ್ ಶೋ, ಇವತ್ತು ಒನ್ ಮ್ಯಾನ್ ಶೋ ಆಗಿ ಇಷ್ಟು ಒಳ್ಳೆಯ ಕಾಲೇಜು ನಿರ್ಮಾಣ ಮಾಡಿಕೊಟ್ಟಿದ್ದಕ್ಕೆ ಅವರಿಗೂ ಒಂದು ಧನ್ಯವಾದಗಳನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ.
ಪ್ರಾಚಾರ್ಯರಾದ ನಾಗರಾಜ್ ಹೆಗಡೆ ಆಗಮಿಸಿದ ಸರ್ವರನ್ನು ಸ್ವಾಗತಿಸಿದರು. ಉಪಪ್ರಾಚಾರ್ಯೆ ರಮ್ಯಾ ಸಭಾಹಿತ್ ವಂದಿಸಿದರು. ಪೂಜಾ ಭಟ್ ಕಾರ್ಯಕ್ರಮ ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ಶಿವಮೊಗ್ಗ ಜಿಲ್ಲೆಯ ಬಿಜೆಪಿಯ ಹಿರಿಯ ಸಂಘಟಕರಾದ ಗಿರೀಶ್ ಪಟೇಲ್, ಆಡಳಿತ ಮಂಡಳಿಯ ವಿಶ್ವಸ್ತರಾದ ಡಿಎನ್ ಭಟ್, ಕಾರ್ಯದರ್ಶಿಗಳಾದ ಡಾಕ್ಟರ್ ಸೀತಾಲಕ್ಷ್ಮಿ ಹೆಗಡೆ, ನಿರ್ದೇಶಕಿಯಾದ ಸಲೀಲಾ ಭಟ್, ಆಡಳಿತಾಧಿಕಾರಿ ಶಶಾಂಕ್ ಶಾಸ್ತ್ರಿ, ಎಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Nudisiri news desk, Honnavar.